ಸುಮ್ಮನೆ ಇದು ಬಿಡವ.
ಅವಾಗಿಂದ ಸ್ನ್ಯಾಪ್ ಇಟ್ಕೊಂಡು ಬರ್ತೀನಿ.
ಏನಾಯ್ತು?
ಅಲ್ಲ ಲೇ, ಇವ್ರು ಏನೋ ಬಾಪನ್ ಮಾಡ್ತಾವ್ರ.
ನಮ್ಮೂರ್ ನೋಡಿ ಹಿಂಗೈತೆ.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಬಂದ.
ಹಲೋ ಗಾಯ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my YouTube channel. Guys, ಇವತ್ತು
ಅದೇ ಅಂತ ನಮಗೆ ಫೋನ್ ಮಾಡ್ರವ, ಜಿತ್ತು ಜಿತ್ತು ಎತ್ತಲೇ ಇಲ್ಲ.
ಹ್ಞೂ ಎತ್ತುತ್ತಾ ಇಲ್ಲ. ಗಾಯ್ಸ್, ಇವತ್ತು ನಮ್ಮ ಊರಿಗೆ ಬಂದಿದ್ದೀವಿ. ಯಾಕೆ ಅಂದರೆ ನಮ್ಮ ಮನೇಲಿ ಇವತ್ತು ಶನಿಮಹಾತ್ಮ ಕತೆ ಮಾಡಿಸ್ತಾ ಇದ್ದೀವಿ. ನೈಟ್ ಪೂರ್ತಿ ಮಾಡಿಸ್ತೀವಿ. ಇವಾಗಿನ್ನು ನಿನ್ನೆ ನೈಟ್ ಬಂದಿದ್ದು, ಇವಾಗ ಜಸ್ಟ್ ಎದ್ದು ನಮ್ಮೂರಲ್ಲಿ ಅಕ್ಕಿ ಕೊಡ್ತಾ ಇದ್ದಾರಂತೆ. ಅದಕ್ಕೆ ನಾನು ನಮ್ಮ ಅಕ್ಕ ಅಕ್ಕಿ ತರಕ್ಕೆ ಹೋಗ್ತಾ ಇದ್ದೀವಿ. ಅವಳು ಅಲ್ಲೇ ವೆಯ್ಟ್ ಮಾಡ್ತಿದ್ದಾಳೆ. ಬನ್ನಿ ಗೈಸ್, ಹೋಗೋಣ. ಗೈಸ್, ನಿಮಗೆ ನಮ್ಮೂರು ಸ್ಕೂಲ್ ತೋರಿಸ್ತೀನಿ ನೋಡಿ. ಇದೇ ನಮ್ಮೂರು ಗೌರ್ಮೆಂಟ್ ಸ್ಕೂಲ್. ಆದರೆ ಇಲ್ಲಿ ಪಾಠ ಮಾಡೋದಕ್ಕಿಂತ ಫಂಕ್ಷನ್ಗಳಿಗೆ ಊಟ ಮಾಡೋದೇ, ಅಡುಗೆ ಮಾಡೋದೇ ಜಾಸ್ತಿ ಸ್ಕೂಲಲ್ಲಿ. ಇದೆ. ಗೈಸ್, ಅಕ್ಕಿನ ಆ ಹೆಬ್ಬೆಟ್ಟು ಹೆಬ್ಬೆಟ್ಟು ಕೊಡಬೇಕು ಅಂತ ನಿಲ್ಸ್ಕೊಂಡು ಒನ್ ಅವರ್ ಆದ್ರೂ ಕರೆಂಟ್ ಹೋಯ್ತಿತ್ತು ಅಥವಾ ನೆಟ್ವರ್ಕ್ ಇರ್ತಿರ್ಲಿಲ್ಲ. ಆಮೇಲೆ ಕಣ್ಣು ಕೊಟ್ಲು ನಮ್ಮಕ್ಕ. ಇವಾಗ ಮನೆಗೆ ಬಂದ್ವಿ. ಅಕ್ಕಿ ನಮ್ಮ ಅಪ್ಪಾಜಿ ತಗೊಬರುತ್ತೆ. ಅಕ್ಕಿ ರಾಗಿನ ಅಲ್ಲೇ ಇಟ್ಬಿಟ್ಟು ಬಂದಿದ್ದೀವಿ.
ಅಪ್ಪಾಜಿ ತರುತ್ತೆ.
ಹಾಂ, ಇಟ್ಟಿದ್ದೀವಿ. ಓ, ದಿವಾನ ತೆಗ್ದಾಕ್ಬಿಟ್ರಾ? ಎಲ್ಲಿಗೆ ಹಾಕಿದ್ರಿ? ಓ ಗೈಸ್, ಏನು ಗೊತ್ತಾ, ಇರೋ ನಿಮಿಷ. ನಾವಲ್ಲಿ ಬಿಸಿಲಲ್ಲಿ ಒಣ್ಕೊಂಡು ಅಕ್ಕಿ ತಗೊಬರಕ್ ಲೈನಲ್ಲಿ ನಿಂತಿದ್ರೆ ನಮ್ಮ ಮಮ್ಮಿ ಇಲ್ಲಿ ಫೇಸ್ ಪ್ಯಾಕ್ ಹಾಕೊಂಡೈತೆ ನೋಡಿ.
ಕೂತಿದ್ಯಲ್ಲ,
ಕಾಯಕ್ಕೆ ಇಟ್ಟಿದ್ದೀನಿ.
ಗೊತ್ತಾಯ್ತು ಬಾ.
ಆ
ಚಾಕ್ಲೇಟಾ?
ಆ ಆ
ಅದು ಏನ್ ಮಾಡ್ತಾವಳೆ?
ಲಿಪ್ಸ್ಟಿಕ್ ಕಣವ,
ಹಾ,
ಲಿಪ್ಸ್ಟಿಕ್ ಲಿಪ್ಸ್ಟಿಕ್ಕು ನೆಕ್ಸ್ಟ್ ನಿಂಗೆ ಹಾಕ್ತಾಳಂತೆ.
ಲಿಪ್ಸ್ಟಿಕ್ ಲಿಪ್ಸ್ಟಿಕ್.
ಬಾಯ್ಗೆ.
ಇನ್ನೆಲ್ಗೆ ಹಾಕ್ತಾರೆ ಲಿಪ್ಸ್ಟಿಕ್ನ? ಈ ಕಡೆ ಏನಾದ್ರು ಮಾಡ್ಕೊಂಡು
ಅವನು ಪೂಜೆ ಮಾಡೋದೊಂದು ವಿಡಿಯೋ ಮಾಡು ಅಂದ್ರೆ ಹೆಂಗ್ ಮಾಡಿದ ಗೊತ್ತಾ? ದಸರಾ ಹಬ್ಬದ ವಿಡಿಯೋ.
ಉಡು ಡಿಂಪು ಬೇಗ ಮೂತಿ ನೋಡು ಮೂತಿನ.
ಆ ಮಾಡು ಬಿಡು ತುಟಿನ, ಹಿಂಗೆ ಮಾಡು ನೀಟಾಗಿ.
ಯವ್ವ, ಏನು ಸುತ್ತೈತರೋ ಈ ಹುಡುಗ ಚಿಟ್ನಳ್ಳಿ ಬರಕ್ಕೆ ಏನು ಸುತ್ತೈತರೋ.
ನಿಂದ ಎಷ್ಟು ಮಾಡ ಚಿನ್ನು? ಉಗ್ರು ಬಣ್ಣದ್ದು ಸುಮ್ಮನೆ.
ಹಾಂ ಹಾಂ ಸನ ಹಂಗೆ ಬಾರೆ ಹೋಗಮ್ಮ.
ಹ್ಮ್
ನಿನ್ ಸರದಿ.
ಏನು ನಾನು
ಎಲ್ಲಿ ಬೀಪ್ ಹಾಕ್ಬಿಡೆ.
ನಾನು ಮಾತಾಡಬೇಡಿ.
ಒಂಚೂರೇ ಚೂರು.
ಸುಮ್ಮನೆ ಇದು ಬಿಡವ.
ಏ ಸುಮ್ಮನೆ ಹೋಗೋದಾಗಿ.
ಗುಡ್ಡು.
ಎರಡೇ ಸಾಕು ಸರ್ ಬಿಡ್ಲಾ?
ಹಿಂಗ ಮುಗ್ದೋಯ್ತು, ಏನಾಗಲ್ಲ.
ಆಗಲ್ಲ, ಏನಾಗಲ್ಲ, ಹೋಗು.
ಏನಕ್ಕೆ ನಗದ್ ಕಡೆ ಕರ್ಪೂರ.
ಕರ್ಪೂರ ಎಲ್ಲ ಗಂಧಕಡಿತ್ತು ಅಷ್ಟು ಕುಂಕುಮ ಮಡಿಕೋಬೇಕು.
ಚಿನ್ನ ಇಲ್ಲಿ ಬೇಡ. ಕೈ ಸುಡ್ತಾ ಇಲ್ವಾ?
ಗೊತ್ತಾ?
ಇಲ್ಲ.
ಅಕ್ಕ ಇಲ್ಲಿ
ಹ್ಮ್.
ಹಾಂ, ನೀರು ಹಾಕ್ತಾರೆ ಸುಮ್ಮನೆ, ಬರೀ ಹಾಲಲ್ಲೇ ಮಾಡಕ್ಕೆ.
ಸೇಮ್ ಹಾಯ್ ಹಾಯ್ ಹೇಳು, ಹಾಯ್ ಹೇಳು.
ಹಾಲು ಹಾಕಿ ನೀರು ಹಾಕಿ ನೀರು ಅರ್ಧ ಹಾಲು.
ಎಣ್ಣೆ ಜಾಸ್ತಿ ಆಗ್ತೀಯಲ್ಲ ಅಂತ.
ಸುಕನಮ್ಮ ಅಕ್ಕ ಹಾಯ್.
ಲೀಟ್ರು. ನನಗೆ ನನಗೆ ಮೂರು, ಐದು ಲೀಟ್ರ್ ಹಾಲು ತಗೊಂಡು
ಸುಕನಮ್ಮ ಹಾಯ್.
ಆಯ್.
ಈಗ ಸೊಪ್ಪೆಲ್ ಸಿಗ್ತದಿದು ನಾನು
ಸ್ವಚ್ಛತೆಗೆ ತರಕಾರಿ ಬಿಡಿಸ್ತಾ ಇದ್ದೀನಿ.
ಅವ್ವ ಅವ್ವ
ನೀರೇ.
ಎಲ್ಲೂ ಸಿಕ್ಕಲ್ಲ
ಅವ್ವ.
ಬುಡಿ ಗೋಲ್ ಇಲ್ದೋ ತಲೆ ಕೆಡಿಸ್ಕೊಳಕ್ಕೆ.
ಹಾಯ್ ಮಾಡು.
ಏಯ್, ನಾನು ತೆಗಿಬೇಡ, ತಲೆ ಕೆದ್ರಿಕೊಂಡು ನಿಂತಿದ್ದೀನಿ.
ಅದು ವಿಡಿಯೋ ಆಯ್ತಾನೆ ಐತೆ.
ಗೈಸ್, ಇವಾಗ ಸ್ನಾನ ಎಲ್ಲ ಆಯಿತು. ಭಟ್ರು ಬಂದಿದ್ದಾರೆ, ತರಕಾರಿ ಎಲ್ಲ ಹಚ್ಕೋತಿದ್ದಾರೆ. ಇವಾಗ ಅದೇ ಸ್ಟವ್ವಿಗೆಲ್ಲ ಪೂಜೆ ಮಾಡಾಯಿತು. ತರಕಾರಿ ಎಲ್ಲ ಹಚ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ.
ಡಬ್ಬಿಂಗ್ ಅಲ್ಲ ಐತಲ್ಲ ಇವ ಅಣ್ಣ, ಭಾರಿ ಡಬ್ಬಿಂಗು.
ಗೊತ್ತಿಲ್ಲ. ಓ, ನಮ್ಮೂರ ಯಾರಮ್ಮ?
ಹಾಯ್, ಹೇ ಹಾಯ್ ಮಾಡಿ.
ಮಾಡ್ದ ಕಡೆ ಎಲ್ಲ ಆಯ್ ಮಾಡುವ.
ಆಯ್.
ಹೌದಾ, ನಾನು ಮಾಡಿದ್ರೆ ಮಾಡಬೇಕು ತಾನೇ.
ಇವ್ರೇ ಅಡ್ಗೆ ಭಟ್ರು ನಮ್ಮೂರರೇ.
ಮಾಮಿ ಎದ್ದೇಳ್ತಾ ಇಲ್ಲ.
ಹ್ಞೂ ಬಿಡು, ಪರವಾಗಿಲ್ಲ.
ಅಣ್ಣ ಅಕ್ಕ ಏರಿಸ್ತಾಳೆ.
ಅಡುಗೆ ಮಾಡೋರೆಲ್ಲ ಹಂಗೆ.
ಅಕ್ಕ ಇದು ಬಿಡ್ಸೋಣ.
ಹ್ಞೂ ಬಿಡ್ಸು. ಇದ್ರ ಮೇಕಾ
ಹ್ಮ್.
ಮಮ್ಮಿನ ಕೇಳು.
ಬರ್ತಡೆ ಕಾಣ ಸುಚಿ ಡಿಂಕು.
ತಾಯಿ ಟೀ ಮಡಗಿರಪ್ಪ.
ಹಾಲ್
ಓ, ಹಾಲಿಲ್ವೋ? ಹ್ಞೂ, ಬಾ, ಟೀ ಮಡ್ಗವ.
ಏ ಹಾಲ್ ತರ ತರಕ್ ಹೋಗೋರು ಇರಿ ಅಂತ.
ಹೊರಗೆ ಮನೆ ಬೇಡ. ಬಾಟಿನ ಮಡಗೋಲ್ಲ, ಏನೋ ಅಲ್ವಲ್ಲ, ಅದು ಒಳ್ಳೆ ಟೀ ಕಣ, ಲೆವೆನ್ ಟೀಚರ್ ಇರ್ತದೆ.
ಬರ್ಗಾಪಿನ
ಅದೇ ಡೈಲಾಗ್ ಹೇಳ್ತು.
ಒಂಚೂರು ಸರಿ ಅಮ್ಮ.
ಅವನಂತ ಏನಂತೆ, ಲೆಮನ್ ಟೀ ಥರ ಇರುತ್ತೆ ಅಂತನಾ?
ಇಲ್ಲ, ಈಗ ಎಲ್ಲ ಹತ್ಪಟ್ಟಾಯ್ತವ್ರೆ. ಲೆಮನ್ ಟೀ ಎಲ್ಲ ಹಿಂಗೆ.
ಲೆಮನ್ ಟೀ ಮಾಡ್ತಿದ್ದೀನಿ ಗೈಸ್. ಲೆಮನ್ ಟೀ ಅಲ್ಲ, ಯಾವುದು ಯಾವುದೋ ಟೀ ಹೇಳಿದ್ರಲ್ಲ, ಡಿಕಾಕ್ಷನ್. ಓ ಕರೆಂಟ್ ಇಲ್ಲ ಬಿಟ್ಟು.
ಎಲ್ಲಿಂದ ಎಲ್ಲಿಗಂಟಾರ ಹೋಗಿ ಪ್ಯಾಂಟ್ ಇಕ್ಕಿಲ್ಲ.
ಹಾ,
ಯಾಕೆ ಶಿಷ್ಯ ಸಣ್ಣ ಬಿಟ್ಟಿದ್ಯಾ?
ನನ್ನ ಹಸು ಭಯ ನನಗೆ.
ಗೊತ್ತೇ ಇಲ್ಲ ಅಂತ ನೋಡಪ್ಪ, ಈಗ ಬಂದಪ್ಪ.
ಚಡ್ಡಿನೇ ಗೊತ್ತಿಲ್ಲ ಅಂದರೆ ಈಗ ನೀನು ಕೆಲಸ ಮಾಡಕ್ಕೆ ಕರ್ಕೊಂಡು ಹೋಗ್ತೀಯೋ
ಹ್ಞೂ ಕಣಜಿ,
ಹೋಗು ಜಿತ್ತು, ಊಟ ಮಾಡಿ.
ಹಂಗೆ ಅಜ್ಜಿ ಗೊತ್ತು ನಾನು.
ಕೂರ್ಸ ಕರ್ಕೊಂಡು ಹೋಗ್ತೀಯೋ ಅನ್ನುವೆ. ಕೆಲಸ ಮಾಡೋಕ್ಕೆ ಸುಮ್ಮನೆ ಮಾಡಿ
ಹಾ.
ಗೈಸ್, ನನ್ನ ಫ್ರೆಂಡ್ಸ್ ಬಂದರು.
ಪ್ಯಾಂಟ್ ಇಕ್ಕಲ್ಲ ಅವರು.
ಇದು ಡಿಕಾಕ್ಷನ್ ಕಾಫಿ ಕುಡಿತೀರಾ?
ಕಾಫಿನೇ ಬಿಡು.
ನಿಂಗೆ ಕುಡಿತೀಯಾ? ಹಾಲು ತರಕ್ಕೆ ಹೋಗೈತೆ ಅಪ್ಪಾಜಿ, ಅಂಕಲಿಗೆ ಮಾಡ್ತಾಯಿದ್ದೀನಿ ಅದಕ್ಕೆ. ಊಟ ಹಾಕ್ಕೊಡ್ತೀನಿ ಬನ್ನಿ. ಅಲ್ಲಿ ಆಚೆ ಕಡೆ ಬಿಟ್ಬಿಡಿ, ಅಲ್ಲಿ ದೇವ್ರ ಸಾಮಾನೆಲ್ಲ ಮಾಡ್ದೆ.
ನಿಂಗೆ ಯಾವ್ದು ಬೇಕು ನಿಂಗೆ?
ಚಾಕೋಬಾರ್ ಇಲ್ವಾ? ಅಯ್ಯೋ ಇದು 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 ಬೇಕು ನನಗೆ.
ಏ ಅವ್ರೇಕೆ ಗಡ್ಬಡೇನಾ? ಗಡ್ಬಡ್.
ಗಡ್ಬಡ್ ನೈ.
ಅಲ್ಲಿ ಇಲ್ಲ ಕಣಮ್ಮ, ಇವೇ ಇರೋದು ಅಂತವ.
ಅದ್ಯಾರಲ್ಲ ಎಷ್ಟಿದ್ದು?
ಇದು ಕಾಫಿ ಕುಡಿದ್ಬಿಟ್ಟು ಆ ಬಕೆಟ್.
ಪೂಜಕ್ಕನೆ.
ತಡಿ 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 ತಡಿ.
ನಾವು ತಲೆ ಕೆರೆದಿಲ್ಲ ಕಣವ ಇಲ್ಲಿ ತಾಯಿ ಇದು
ಹಲೋ
ಹಂಗೆ ಬಂದಿರೋದು.
ಹಲೋ, ಎಲ್ಲಿದ್ದೀರಾ? ಆ ಆ ಏನಾಯ್ತು?
ಈ ಕಡೆ ಆ ಕಡೆ ಕೇಳ್ಬಿಟ್ಟೆ, ಈ ಕಡೆ ದೀಪ, ಈ ಕಡೆ ಗೊಜ್ಜಮ್ಮವ.
ಎಲ್ಲಿ ಬರ್ತಾ ಇದ್ದೀರಾ ಇವಾಗ?
ಏನಾಯ್ತಂತೆ?
ಏ ಹುಷಾರಾಗಿ ಬರ್ಬೇಕು ತಾನೇ. ಥೂ. ಏ ಸುಚಿ ಚಿಗಪ್ಪ, ಥೂ, ಎಲ್ಲಿದ್ದೀರಾ ಇವಾಗ ಹೇಳು, ಮಾತಾಡು, ಅಳ್ಬೇಡ ಆಯ್ತು.
ಉದ್ದು ಇಡ್ಲಾ? ಉದ್ದು ಇಡ್ಲಾ? ಏಯ್ ಉದ್ದು ಅಲ್ಲೇ ಉದ್ದು ಇಡು, ನೀರು ನೀರು ಹಾಕ.
ಹಲೋ ಸೃಷ್ಟಿ
ಏನಾಯ್ತಂತೆ? ಏನಾಯ್ತಂತೆ?
ಮಾ, ಥೂ, ಎಲ್ಲಿದ್ದೀರಾ?
ಏನು
ಸೃಷ್ಟಿ ಅಳ್ತಾವಳು, ಫೋನ್ ಮಾಡ್ಬಿಟ್ಟಿ ಅಲ್ಲಿ.
ಏನನ್ನ
ಥೂ, ಕರೆಕ್ಟಾಗಿ ಹೇಳು, ಏನು ಕಳ್ತಾ ಇದೀಯ ಅಂತ. ಅಳ್ಬೇಡ ಸೃಷ್ಟಿ, ಎಲ್ಲಿದ್ದೀರಾ ಅಂತ ಹೇಳು.
ಆಂಟಿ ಕೇಳಿ ಕೂಡ ಕೇಳು.
ಆಂಟಿ ಕೊಡು. ಥೂ, ಮಾತಾಡ್ತಿಲ್ಲ ಕರೆಕ್ಟಾಗೂನು.
ಏನಂತೆ ಫೋನ್ ಕೊಡ್. ಏನು ಅನ್ನ?
ಹಲೋ ಸೃಷ್ಟಿ, ಸಮಾಧಾನ ಮಾಡ್ಕೋ. ಆಂಟಿ ಕೊಡು, ಮಾತಾಡ್ತೀನಿ ಇಲ್ಲ ಅಂದ್ರೆ. ಯಾವ ಬಸ್ಸಲ್ಲಿ ಬರ್ತಿದ್ರಿ? ಹ್ಞೂ ಸರಿ, ಎಲ್ಲಿದ್ದೀರಾ ಅಂತ ಹೇಳು. ಹಲೋ ಹಲೋ, ಕೇಳಿಸ್ತಾನೆ ಇಲ್ಲ. ಥೂ, ಹಲೋ,
ಯಾರು? ಯಾರಮ್ಮ?
ಫೋನಲ್ಲಿ ಹೇಳ್ತಾ ಇಲ್ಲ ಇವಳು, ಏನು ಅಂತ ಕೇಳು.
ಯಾರು ಹೇಳಮ್ಮ? ಯಾರು ಅಂತ ಹೇಳ. ಯಾರು?
ಏನಾಯ್ತಂತೆ?
ಮಾತಾಡ್ತಾನೆ ಇಲ್ಲ ಕರೆಕ್ಟಾಗಿ. ಹಲೋ
ತಂಗಿ ಮಗಳು.
ತಂಗಿ ತಂಗಿ
ಕಟ್ ಮಾಡ್ಬಿಟ್ಟು ಮಾಡು.
ಹ್ಞೂ, ಅದು
ಮಾತಾಡು.
ಏನಾಯ್ತಂತೆ?
ಹೇಳ್ಬೇಕಾ ಕರೆಕ್ಟಾಗಿ ಫಸ್ಟ್ ಇದಂತ
ಅಲ್ಲ
ಕೊಡಿಲಿ, ಅವಂಗೆ ಕೊಡ್ತೀನಿ, ಕೊಡಿಲಿ ಅವಂಗೆ ಕೊಡ್ತೀನಿ.
ಅಂತ ಸುಮ್ಮನೆ ಹತ್ಬಿಟ್ರೆ ಯಾರು ಗೊತ್ತಾಗ್ತದೆ?
ಹಲೋ,
ಕೇಳು ಒಂದು ಏನು ಅಂತ.
ಹಾ ಹ್ಮ್ ಮಾತಾಡವ.
ಅಲ್ಲ ಅಲ್ಲ
ಸುಮ್ಮನೆ ಹಂಗೆ ಹತ್ಬಿಟ್ರೆ ಯಾರು ಸುಮ್ಮನೆ ಹಂಗೆ ಹತ್ಬಿಟ್ರೆ ಯಾರು ಗೊತ್ತಾಗ್ತದೆ?
ಲೇ ಇವ್ರು ಏನೋ ಬಪ್ಪನ್ ಮಾಡ್ತಾವ್ರ, ಲೇ ಇವ್ರು ಏನೋ ಬಪ್ಪನ್ ಮಾಡ್ತಾವ್ರ ಪಾಕಿಟ್ ಬಡ್ಡಿಯವರು. ನಾನು ಅವಳ ನೆಗಾಡಿ ಇವಳು ನೆಗಾಡ್ಸ್ಲಾ ಇದ್ದ ಹತ್ತತ್ತಿಂದವ. ನೀವ್ ಯಾರ ಹೇಳ್ಬೇಕು?
ಅಮ್ಮನು ಅವ್ವ
ಅಲ್ಲ, ಇದು ಆಗತ್ತಾಗಿರೋದ್ರೆ ಏನು ಮಾಡೋದು?
ಏನಾಯ್ತವ?
ಹಾಂ,
ನೀನು ಹಂಗೆ ಅಳ್ತಿದ್ದಲ್ಲ ಬಿತ್ರಿ ಬಡ್ಡಿನ.
ನೋಡಮ್ಮ.
ಹಾ, ಹಂಗೆದ್ರಸ್ಬಾರ್ದು.
ನಿಮ್ ಸನ, ನೀನ್ ಏನಕ್ ಸನ?
ಏನ್ ನಾನ್ ನಗ್ಲೇ ಇಲ್ಲ.
ನೀನ್ ನಗ್ತಿದ್ದೆ.
ನೀನು ನೆಗುತ್ಲ ಇದ್ದೆ ಕಣಮ್ಮ. ಮತ್.
ಬಾ ನಾಗಮಂಗ್ಲ ಎಷ್ಟು ದೂರ ಐತೆ ಅಂತ ಮ್ಯಾಪ್ ಹಾಕೊಂಡಿದ್ನ.
ಹ್ಮ್ ಹ್ಮ್
ನಾನು ನಾಗಮಂಗ್ಲಕ್ ಬಂದ್ಬಿಟ್ಟೆ, ನಾಗಮಂಗ್ಲಕ್ ಹೋಯ್ತೀನಿ ಅಂತ.
ಆಮೇಲೆ ತಾಳ ಇರು ಒಂದ್ ನಿಮಿಷ,
ನಾಗಮಂಗ್ಲಕ್ಕೆ ಬಂದಿದ್ದೀನಿ, ನಾಗಮಂಗ್ಲಕ್ಕೆ ಹೋಯ್ತೀನಿ ಅಂತ ಆಟೋದವ್ರನ್ನ
ಒಂದ್ ನಿಮಿಷ ಇರು. ಮ್ಯಾಪ್ ಹಾಕೊಂಡು ಸುಮ್ನೆ ಹಂಗೆ ನೋಡ್ಕೊ ಬರ್ತಾ ಇದ್ದೆ, ಇನ್ನು ಎಷ್ಟ್ ದೂರ ಐತೆ ನಾಗಮಂಗ್ಲ ಅಂತ.
ಹ್ಮ್
ಅವಾಗ್ಲಿಂದ ಸ್ನ್ಯಾಪ್ ಐಕೊಂಡು ಬರ್ತೀನಿ, ಅವಾಗ್ಲಿಂದ ಸ್ನ್ಯಾಪ್ ಐಕೊಂಡು ಬರ್ತೀನಿ. ಸ್ನ್ಯಾಪ್ ಅಲ್ಲ, ಅಯ್ಯೋ ಇನ್ನೇನ್ ಬರ್ತದ ಮ್ಯಾಪ.
ಏ ಗೈಸ್, ಏನಪ್ಪ, ಫೋಟೋಸ್ ತಕ್ಕೊಳ್ಳೋಣ ಅಂತ ಬಂದಿದೀವಿ ಗೈಸ್ ಎಲ್ಲರೂ. ವ್ಲಾಗ್ ಆಗಂಗೆ ಮುಚ್ಕೋಬಾರ್ದು. ಹಾ, ಮೇಲ್ಗಡೆಗೆ ಮಾತ್ರ ಸಿಗೋದು. ನಮ್ಮೂರು ನೋಡಿ ಹಿಂಗೈತೆ.
ರಿಬ್ಬನ್ ಹಾಕೊಳ್ಳ ಹಿಂಗೆ ಅಲ್ಲ.
ಹಂಗೆ ಇಡು, ಹಂಗೆ ಇರಲಿ, ಹಂಗೆ ಇರಲಿ. ಹ್ಞೂ ಆಗಿಲ್ಲ. ಥೂ, ವ್ಲಾಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ವ್ಲಾಗ್ಗೆ.
ಯಾರು?
ಗೈಸ್, ಇಷ್ಟೊತ್ತು ವಿಡಿಯೋ ಮಾಡಿದೆ, ವಿಡಿಯೋನೇ ಆನ್ ಆಗಿರ್ಲಿಲ್ಲ. ಇದೇನಪ್ಪಾಜಿ? ನಮ್ಮ ಅಪ್ಪಾಜಿನೂ ಭಟ್ರೆ.
ಚೆನ್ನ ಮಸಾಲ, ಚೆನ್ನ ಮಸಾಲ, ಕಾಬೂಲ್ ಚೆನ್ನ ಮಸಾಲ
ಚನ್ನ ಮಸಾಲ ಅಂದ್ರೆ ಕಾಬೂಲ್ದಾ? ಇದು ಸಾಂಬಾರ್.
ಸಾಂಬಾರು. ಇದು ಕೇಸರಿ ಬಾತ್ಗೆ
ಹಾ, ಕೇಸರಿ ಬಾತ್ಗೆ.
ಉಳುದ್ ಮಡಗಿರೋದು.
ಹಾ,
ಅದು ಕೇಸರಿ ಬಾತ್ ರೆಡಿ ಮಾಡೋದು.
ರೆಡಿ ಮಾಡಕ್ಕ ಅಷ್ಟೇ ಗೈಸ್, ಇನ್ನ ಮಾಡಿ.
ನಮ್ಮನ್ನ ಸಾಕ್ತಾ ಇದೀವಿ ಅಯ್ಯ.
ಅಷ್ಟೇ, ಇನ್ನ ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ನಾವು ಮೇಲ್ಗಡೆ ರೀಲ್ಸ್ ಮಾಡ್ತಿದೀವಿ, ಮತ್ತೆ ಅಲ್ಲಿಗೆ ಹೋಗ್ತೀನಿ ಅಷ್ಟೇ. ಅಮ್ಮ ಒಳಗಡೆ
ಚಿನ್ನ, ಅಪ್ಪ ಫೋನ್ ಮಾಡಿ ಚಿನ್ನ.
ಹ್ಞೂ, ಮಾಡ್ತೀನಿ.
ನೀನು ನೀನು ಎಲ್ಲಾನು ಒಳಗ
ಈ ಬ್ಲೂ ಲೈಟ್ ಹಾಕಿರೋದಕ್ಕೆ ಅರ್ಧ ಡಿಮ್ ಅನ್ಸ್ತೈತಾ?
ಫೋಕಸ್ ಲೈಟ್ ಐತಂತೆ, ಆಗ್ತಾ ಇಲ್ಲ.
ಆಟೋದಲ್ಲಿ ಬಂದ್ರಾ?
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಬಂದ, ಮಾತಾಡ್ತಿದ್ದಾರೆ.
ನನ್ನ ಮುಚ್ಚಾಕ್ತಾಳೆ ಇವಳು. ಇವಳು ನನ್ನ ಹಿಂಸೆ ಆಗ್ತೈತೇನಪ್ಪ. ಅವರೇ ಮಾಡ್ತಾರೆ. ಆ ಝೀರೋ ಎಕ್ಸ್ ಇಡು, ಇಲ್ಲಿಗೆ ಇದಕ್ಕಿಡು. ಶೇಕ್ ಐತೆ ಮೊಬೈಲ್ ನಂಗೆ ನಗಾಡ್ತಿರೋದಕ್ಕೆ. ಇಷ್ಟೊತ್ತು ಡಿಂಪು ಕೈಲಿ ಸಾನೆಕಲ್ ಮಾಡಿಸಿ.
ಅವೆಲ್ಲ ಬೇಡ. ಈಗ ಚೆನ್ನಾಗಿದೆ.
ಅದನ್ನ ಅನ್ನಕ್ಕೆ, ಸಾಂಬಾರ್ಗೆ, ಪಲಾವ್ಗೆ,
ಇದೊಂದು ಅಲ್ಲೇ ಮಡಗೈತ.
ಗೊಜ್ಜಿಗಿರ್ಲಿ ಗೊಜ್ಜು.
ನೀವೇ ಸಾಕು ಅವ್ರವ್ರ ಬಕೆಟಬಲ್
ಬಡ್ಸಕ್ಬೇಕು.
ನಮಗ.
ಪುರೋಹಿತರು ಅಲ್ಲಿ ಏಳು ಜನ ಪೂಜೆ ಮಾಡೋರ್ಗೆ ಅಪ್ಪಾಜಿಗೆ.
ಅದೇ ಮನೆಗ ಅಂತ ಅದಕ್ಕೆ ಹೇಳ್ತಿರೋದು. ಒಂಬತ್ತು ಜನಕ್ಕೆ ಎತ್ತಿಡಕ್ ಹೇಳಿದ್ರಲ್ಲ ಅದು.
ನಿಮ್ಗೆ ಹೌದಾ?
ನಾವ್ ಹರಟೆ ಹೋಗ್ತಿದ್ದೀವಿ, ನಾವ್ಯಾರು ಎತ್ತಿಡಕ್ಕೆ?
ಆಮೇಲೆ ಗೊಜ್ಜಿಗೆ
ಗೊಜ್ಜಿಗೊಂದು, ಅನ್ನಕ್ಕೊಂದು, ಸಾರ್ಗೊಂದು, ಪಲಾವು ಪಲಾವ್ಗ ಬೋಸಿತಾಳಪ್ಪ. ಅವೆರಡನ್ನು ತಗೊಂಡ್ಬಿಡ್ತೀನಮ್ಮ.
ಇದಾ ಇದೊಂದು ಮತ್ತೆ ಇದೊಂದು ಮಾಡ್ತಿದ್ಯಾ ಅಂತ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗ್ಲಿ ಅಂತ ಎಲ್ಲರಿಗೂ.
ಅದೊಂದು ಅದೊಂದು ನನ್ ಮಗ ಹೊಸಿ ಮಾಡ್ತಾ ಇಲ್ಲ. ಅಯ್ಯೋ ರಾಮ, ಬಾಯ್ಲಿ ಕೊಡೋಣ.
ಪಾಪ ಮಗ, ಹುಷಾರು ಹುಷಾರು. ಗಾಯ್ಸ್, ನಿಮ್ಗೆ ಹೆಂಗ್ ಪೂಜೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಗಾಯ್ಸ್.
ಅಯ್ಯೋ, ಅವ್ರಿಗೆಲ್ಲವ ನೋಡಕ್ಕೆ ಜ್ಞಾನ
ಇಲ್ಲ, ನಾನು ನನ್ನ ಮಾತಾಡ್ಸಿಲ್ಲ ಕಣಮ್ಮ, ಮಾತಾಡ್ಸಿಲ್ಲ ನೆಂಟ್ರನ್ನ.
ಕಂದ ಸುಳ್ಳು ಹೇಳ್ಬೇಡ.
ನೆಂಟ್ರನ್ನ ಮಾತಾಡ್ಸಲ್ಲ. ಬಂದರ್ ನೆಂಟ್ರು ಬಂದರ್ ಜ್ಯೂಸ್ ಫಸ್ಟ್.
ಒಂದ್ ಸ್ಟೆಪ್ ಹಾಕ್ಬಿಟ್ಟು
ಡಿಂಪು ಎಲ್ಲ ಟಿಂಪು.
ಮಣಿಯಮ್ಮನ್ ಕರ್ಕೊಂಬನ್ನಿರ್.
ಹಾಯ್ ಗೈಸ್, ಇವಾಗ ಎಲ್ಲರದು ಊಟ ಆಯ್ತು, ನಾವು ಊಟಕ್ಕೆ ಹೋಗ್ತಾ ಇದೀವಿ. ನಾನು ನಮ್ಮ ಅವ್ವನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಯ್ ಮಾಡವ್ವ.
ಹ್ಮ್, ಬಾಯ್ ಬಾಯ್ ಬಾಯ್.
ಸಂಬಳ ಎಷ್ಟು ಕೊಡ್ತಾರೆ ಸರ್? ಭಟ್ರೆ ನೀಟಾಗಿ ಬಡ್ಸಿ, ಇಲ್ಲಾಂದ್ರೆ ಸಂಬಳ ಕೊಡಲ್ಲ. ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಇಷ್ಟೇ ಇಷ್ಟು. ಕೈ ಯಾಕೆ ನಡ್ಗಿಸ್ತಾ ಇದ್ದೀರಾ ಹಂಗೆ? ಒಂದ್ ಸ್ವಲ್ಪ ಅಂಕಲ್. ಹ್ಮ್ ಸಾಕು.
ತಗೊಳ್ಳಿ ಈಗ. ಪಾಪ ನೀನು ಕಚ್ಚಬ. ನೀವೊಂದು ದೀಪ ಕಚ್ಬಿಟ್ಬಿಡಿ ಅಮ್ಮ, ನಾನು ಮಗಳಿಗೆ ಕಚ್ಚಿಸ್ತೀನಿ.
ಅಯ್ಯೋ, ಈಗ
ಹಾ
ಇದತ್ಲಣ್ಣ
ಹಾ, ಹಚ್ಚಿ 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 ಕಚ್ಚಮ್ಮ, ಕಚ್ಚ. ಸಣ್ಣ ಮಾಡ್ಕೊಂಡು ಎತ್ಕೊಳಮ್ಮ. ಅದರಲ್ಲಿ ಎರಡು ಬತ್ತಿ ಅದರಲ್ಲಿ.
ಪೃಥ್ವಿ ಕರಿಯವ ಅವ್ರನ್ನ ಗಂಡ್ ಮಕ್ಳನ್ನ
ಎರಡ್ ಬತ್ತಿಗೆ ಹಚ್ಚಲ್ಲ.
ಹಾ,
ಪೃಥ್ವಿ ಸುಚಿ
ಸುಚಿ
ದೊಡ್ಡದಿರ್ಲಿಲ್ಲ.
ಹಾ ಹಾ ಕಂಬ ದೊಡ್ಡದಿರ್ಲಿಲ್ವಾ ಅಂತ
ಏನಂತೆ?
ಮಣಿ
ಹಚ್ಚದಾ? ಫುಲ್ ಹಚ್ಬಿಡ್ಲಾ?
ಹ್ಮ್, ಹಚ್ಚಮ್ಮ.
ಕುಳಿತುಕೊಳ್ಳುತ್ತೇನಪ್ಪ, ಕುಳಿತುಕೊಳ್ಳುತ್ತೇನೆ ಎಂದು ಆ ನಾರದ ಮಹಾತ್ಮರು ಆ ಪೀಠದಲ್ಲಿ ಕುಳಿತಿದ್ದಾರೆ.
ಐಶು ಮಾಡು.
ಇತ್ ಕಡೆ ಬ್ರಾಹ್ಮಣೋತ್ತಮ ನಾರದ ಮಹಾತ್ಮರೇ, ನೀವು ಏಳು ಏಳು ಹದಿನಾಲ್ಕು ಲೋಕಗಳನ್ನು ಸುತ್ತಿಕೊಂಡು ಬಂದಿರುವಿರಿ.
ಅಕ್ಕ.
ಬಾಯ್
ಮಾತಾಡ್ತಿದ್ರೆ
ಬಾಯ್ ಬಾಯ್
ಪೆಟ್ರೋಲ್ ಆನ್ ಮಾಡ್ಲಿವಾ? ಹಾಂ, ಪೆಟ್ರೋಲ್ ಆನ್ ಮಾಡು. ಅಕಸ್ಮಾತ್ ಅಕಸ್ಮಾತ್ ಅಪ್ಪನ ಮನೆ ಯಾಕೆ ಆದ್ಮೇಲೆ ಗ್ಯಾಸ್.
ನಿನ್ನೆ ಬೆಳಗ್ಗೆ ಮುಖ ತೊಳೆದಿರೋದು ಎಲ್ರು.
ಬಾಯ್ ಬಾಯ್. ಗೈಸ್, ಕತೆ ಓದ್ಸೋದು ವಿಡಿಯೋ ಜಾಸ್ತಿ ಮಾಡ್ಕೊಳಕ್ಕಾಗಿಲ್ಲ ಗೈಸ್, ಯಾಕಂದರೆ ಅಲ್ಲಿ ಕೆಲಸನೇ ಇರ್ತಿತ್ತು. ನೈಟ್ ಪೂರ್ತಿ ಜಾಗರಣೆ ಹತ್ತುವರೆಗೆ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಬೆಳಗಿನ ಜಾವ ಆರು ಗಂಟೆಗೇನೋ ಕತೆ ಮುಗ್ದಿದ್ದು. ನೈಟ್ ಪೂರ್ತಿ ಎದ್ದೇ ಇದ್ವಿ. ಫೋನ್ ಯೂಸ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಮಾಡ್ತೀನಿ ಇವಾಗ. ಇವಾಗ ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ, ತಂಗಿ, ತಮ್ಮ ಎಲ್ಲರೂ ಹೋದ್ರು, ಅವ್ರ ಮನೆ ದೇವ್ರಿಗೆ ಹೋಗ್ಬೇಕಿತ್ತು ಅಂತ. ನಾವು ಇವಾಗ ಸಾಸ್ಲಿಗೆ ಹೋಗ್ಬೇಕು. ಸಾಸ್ಲು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ನಮ್ಮ ಕಡೆ, ನಮ್ಮ ಸೈಡ್ ಅವ್ರಿಗೆ. ಅಲ್ಲಿಗೆ ಹೋಗ್ಬೇಕು ಗೈಸ್, ಅಷ್ಟೇ. ಗೈಸ್ ಏನು ಗೊತ್ತಾ, ಫಂಕ್ಷನ್ ಏನೋ ಮಾಡೋದು ಮಾಡಿಬಿಡ್ತೀವಿ, ಮಾಡಬೇಕಾದ್ರೆ ಖುಷಿನೇ ಇರುತ್ತೆ. ಆದರೆ ಇವಾಗ ನಮ್ಮ ಮನೆ ಹೆಂಗೈತೆ ಅಂದರೆ ಅದೆಲ್ಲ ಕ್ಲೀನ್ ಮಾಡಿ ನಾವು ದೇವಸ್ಥಾನಕ್ಕೆ ಹೊರಡೋ ಅಷ್ಟರಲ್ಲಿ ಹೆಂಗಪ್ಪ ಕ್ಲೀನ್ ಮಾಡೋದು ಅನಿಸ್ತೈತೆ. ತೋರಿಸ್ತೀನಿ ನೋಡಿ, ಇಲ್ಲಿಂದ ತೋರಿಸ್ತೀನಿ ರೀ. ನೋಡಿ, ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಲ್ಲ, ರಿಯಲಾಗಿ ನೋಡೋಕ್ಕೆ ಅಯ್ಯಪ್ಪ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಷ್ಟೇ. ಇವತ್ತು ನೈಟ್ ಪೂರ್ತಿ ನಿದ್ದೆ ಇಲ್ಲ, ಈಗಲೂ ನಿದ್ದೆ ಮಾಡ್ತಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಯಾವಾಗ ಕ್ಲೀನ್ ಮಾಡಿ ಯಾವಾಗ ಹೋಗ್ತೀವೋ, ನಿದ್ದೆ ಯಾವಾಗ ಮಾಡ್ತೀವೋ ಗೊತ್ತಿಲ್ಲ ಗೈಸ್. ನಮ್ಮ ಲಕ್ಷ್ಮಮ್ಮವ್ರದ್ದೇ ಸರಿ, ಚೇರ್ ಮೇಲೆ ಕುತ್ಕೋತಾರೆ, ಅದು ಮಾಡಿ ಇದು ಮಾಡಿ ಅಂತಾರೆ, ರೆಡಿ ಆಗ್ತಾರೆ. ಏನು ಹೇಳು? ಅನಿತಾ ಆಂಟಿ ಅವ್ರ ಮನೆದೇನೋ. ಇದೆಲ್ಲ ಕ್ಲೀನ್ ಮಾಡಬೇಕು, ಬೇಗ ಮಾಡಿಬಿಡಿ ಆಯಿತಾ? ರೆಸ್ಪಾಂಡ್ ಮಾಡಕ್ಕ ಲಕ್ಷ್ಮಮ್ಮ, ಇವೆಲ್ಲ ಯಾವಾಗ ಕ್ಲೀನ್ ಮಾಡೋದು ನೀವು?
ಹ್ಮ್ ನನ್ನೇನು ಮುಟ್ಕೊಡ್ತು ಕಣವ.
ಯಾಕವ್ವ?
ಆ ಜನವೆಲ್ಲನೂ ಒಂದ
ಅಲ್ಲ, ಅವು ಎರಡ್ ತರ ಹೇಳವ್ರೆ ಎಲ್ಲೆಲ್ಲಿಗೆ ಅಂತ.
ಇವು ಮಾತ್ರ ಹೇಳಿದ್ದವರು ಪೂಜಾರಯ್ಯ ಬಸ್ಮುಂಗ್ ಕೊಡಿ ಅಂದ್ರು.
ಎಲ್ಲ ಸೈಡ್ ಯಾವ್ದು ನಮ್ಮನೆದು?
ಸೈಡಿಗೆ ಬರವ್ವ, ಸೈಡಿಗೆ ಬಾ. ಅವ ಸಣ್ಣ ಗೇರೆಲ್ಲ ಐತೆ
ಗೇರೆ ಇಲ್ಲ ಅದು.
ಸಾನಾ. ಓಯ್ ಏ ಸಾನಾ, ಗೇರೆಲ್ಲ ಐತೆ ಅದ್ರಲ್ಲಿ. ಬ್ರೇಕ್ ಇರೋದಂತೆ.
ಹಿಂಗ್ ರೈಟಾ ಲೆಫ್ಟ್?
ಲೆಫ್ಟು.
ಈ
ಕತೆ ಓದಕ್ ಬಂದಿದ್ರಲ್ಲ ಶನ್ಮಾತ್ಮನ್ ದೇವಸ್ಥಾನ, ಶನ್ಮಾತ್ ಶನಿ ಕತೆ ಓದಕ್ ಬಂದಿದ್ರಲ್ಲ, ಓ ಅವ್ರದ್ದೇ ದೇವಸ್ಥಾನ ಇದೆ ಮಸ್ಕಿನಹಳ್ಳಿಲಿ, ಅಲ್ಲಿಗೆ ಹೋಗ್ತಾ ಇದೀವಿ ಫ್ಯಾಮಿಲಿ ಎಲ್ಲರೂ. ಸುಮತಿ, ಅಯ್ಯೋ ಜನ ರಶ್ ಅವರಲ್ಲೇ. ಆಕ್ಚುಲಿ ಗೈಸ್ ಇದು ಮನೆ, ಮನೇಲಿ ಅವ್ರಿಗೆ ಮೈ ಮೇಲೆ ದೇವ್ರು ಬರುತ್ತೆ.
ನಾವಿದೇ ಇಲ್ಲೇ ನಾವು ಹಿಂಗೋಗಿವಿ.
ಮನೇಲಿ ದೇವಸ್ಥಾನ ಅಂದ್ರೆ ದೇವ್ರ ಮನೆನೇ ದೇವಸ್ಥಾನ ತರ ಮೈ ಮೇಲೆ ದೇವ್ರು ಬರುತ್ತೆ.
ಹಾ,
ನಾವ್ ಆಚೆ ನಿಂತ್ಕೊಂಡು ದೇವ್ರ ಕೇಳೋದು ಅಷ್ಟೇ.
ಚಪ್ಲಿ ಇಲ್ಲಿ ಬಿಡದಾ?
ಹಾ,
ನಮ್ಮ ಆಟ ಇಲ್ಲ, ಆಟದೊಳಗಡೆ ಬಿಡೋದು. ಏ ಎದ್ರು ಕೊಡ್ಬಾರ್ದು, ಅಲ್ಲಿ ಬಿಡಂ ಬನ್ನಿ.
ಆಟದೊಳಗಡೆನೆ ಬಿಟ್ಬಿಡಿ.
ಯಾರೆಲ್ಲ ಹೂ ಮಾಡ್ಸಿದ್ ಗಾಡಿಗೆ ಇಲ್ಲಿ ಮಟ್ಟಿಗೆ ಮಾರಮ್ಮ ಮಾಡಿಸ್ದಂಗೆ.
ಅಪ್ಪಾಜಿ ಬಾರಣ ಒಳಗಡೆಗೆ, ಚಪ್ಪಲಿ ಎಲ್ಲ ಬಿಟ್ಬಿಡು. ಗೈಸ್ ಆಕ್ಚುಲಿ ಇಲ್ಲಿ ವಿಡಿಯೋ ಮಾಡಂಗಿಲ್ಲ, ಅದಕ್ಕೆ ಮಾಡ್ಕೊಳ್ಳಲ್ಲ ಗೈಸ್ ಯಾವ್ದನು.
ಇನ್ನೂರು ಕೊಟ್ಟಿದ್ದೀನಿ.
ಗೈಸ್ ಇವಾಗಿನ್ನು ಶಾಸ್ತ್ರಕ್ಕೆ ಬಂದಿದೀವಿ.
ತಗೊಳ್ಳಿ, ನಿಂಗ್ ನೂರು ರೂಪಾಯಿ ಅಂಟೈತಲ್ಲ ನಮ್ಗೆ ಅದೆಷ್ಟೈತೆ ಎಷ್ಟೈತೆ ಎಷ್ಟು ನೋಡಿಲ್ಲ ಕವರ್ಗೆ ಹಾಕ್ಯಾರಮ್ಮ.
ಆ ಹಣ್ಣುಕಾಯಿ ಎಲ್ಲ ತಗೋತಿದ್ದಾರೆ ನಮ್ಮ ಮಮ್ಮಿ ಎಲ್ಲರೂ. ಕುತ್ಕೊಂಡೇ ಬಿಟ್ಟೈತೆ ನಮ್ಮ ಮಮ್ಮಿ ಎಲ್ಲಾನು ತಗೊಳಕ್. ಐದ್ ಮನೆಗ್ ತಗೋಬೇಕು, ಅದಕ್ಕೆ ಕುತ್ಕೊಂಡೆ ವ್ಯಾಪಾರ ಮಾಡ್ತೈತೆ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಕಿಕ್ಕೇರಿ ಹೋಬಳಿ ಕ್ಷೇತ್ರ ಸಾಸಲು ಗ್ರಾಮ.
ಗೈಸ್ ಇಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ ಮತ್ತೆ ಸ್ನಾನ ಮಾಡ್ಕೊಳ್ಳೋರು ಮಾಡ್ಕೋತಾರೆ.
ಶ್ರೀ ಸೋಮೇಶ್ವರ ಶ್ರೀ ಶನಿಲಿಂಗೇಶ್ವರ ದೇವಾಲಯ, ಸಾಸಲು ಗ್ರಾಮ.
ಯಾಕಂದ್ರೆ ಈ ನೀರು ಮೈ ಮೇಲೆ ಬಿದ್ರೆ ಮೈ ಮೇಲಿರೋ
ಭಕ್ತಾದಿಗಳೇ, ಮೀನುಗಿರಿಕೊಳ್ಳುವ ನೀರು
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಜಾಗ ಅದೇ
ಮೈಯಲ್ಲಿ ಚರ್ಮದಲ್ಲಿರೋ ಕಾಯಿಲೆಗಳೆಲ್ಲ ಹುಷಾರಾಗುತ್ತೆ ಅಂತ.
ದೇವಾಲಯದ ಮುಂಭಾಗ ಹಾಗೂ ಕೊಳದ ಹತ್ತಿರ ಸ್ವಚ್ಛತೆ ಕಾಪಾಡಬೇಕಾಗಿ ವಿನಂತಿ. ಭಕ್ತಾದಿಗಳು ಹರಕೆ ಒಡವೆ ಒಂದಕ್ಕೆ ಇಪ್ಪತ್ತೈದು ರು ಬಿಡಬಾರದಾಗಿ ವಿನಂತಿ.
ಇದು
ಜೇಬುಗಳನ್ನು, ತಲೆಗಳನ್ನು, ಮೊಬೈಲ್ಗಳನ್ನು ಎಚ್ಚರಿಕೆ. ಸ್ನಾನ ಮಾಡಿದ ಭಕ್ತಾದಿಗಳು ಕೊಳದ ಮೇಲ್ಭಾಗ ಅಥವಾ ಕಲ್ಯಾಣ ಮಂಟಪದಲ್ಲಿ ಬಟ್ಟೆಗಳು ಇಟ್ಕೊಳ್ಳಬೇಕಾಗಿ ವಿನಂತಿ. ಭಕ್ತಾದಿಗಳೇ, ಮಕ್ಕಳು ಲಗೇಜುಗಳು ಜೋಪಾನ. ಭಕ್ತಾದಿಗಳೇ, ತಮ್ಮ ಹರಕೆ ಒಡವೆ ಕಾಣಿಕೆಯನ್ನು ಉಂಡಿಯಲ್ಲಿ ಶ್ರೀ ಸೋಮೇಶ್ವರ ಶನಿಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಇದು ಪುಸ್ತಕ. ಭಕ್ತಾದಿಗಳೇ, ಮೀನುಗಿರಿಕೊಳ್ಳುವ ನೀರು ದೇವಾಲಯದ ಮುಂಭಾಗ ಹಾಗೂ ಕೊಳದ ಹತ್ತಿರ ಸ್ವಚ್ಛತೆ ಕಾಪಾಡಬೇಕಾಗಿ ವಿನಂತಿ. ಭಕ್ತಾದಿಗಳು ಹರಕೆ ಒಡವೆ ಒಂದಕ್ಕೆ ಇಪ್ಪತ್ತೈದು ರು, ಉಂಡಿ ಒಂದಕ್ಕೆ ಎಂಬತ್ತು ರು ಅಥವಾ ಕಲ್ಯಾಣ ಮಂಟಪದಲ್ಲಿ ಬಟ್ಟೆಗಳು ಇಟ್ಕೊಳ್ಳಬೇಕಾಗಿ ವಿನಂತಿ. ಭಕ್ತಾದಿಗಳೇ, ಮಕ್ಕಳು.
ಮೇಲ್ಭಾಗ ಅಥವಾ ಕಲ್ಯಾಣ ಮಂಟಪದಲ್ಲಿ ಬಟ್ಟೆ ಬದಲಿಸಿಕೊಳ್ಳಬೇಕಾಗಿ ವಿನಂತಿ.
ದುಡ್ಡು ಕೊಟ್ಟು ತಗೊಂಡ್ಮೇಲೆ ಮುಗೀತು ಎಲ್ಲ ಅಂತ ಮಾಡು.
ಭಕ್ತಾದಿಗಳೇ, ಮಕ್ಕಳು ಲಗೇಜುಗಳು ಜೋಪಾನ. ಭಕ್ತಾದಿಗಳೇ, ತಮ್ಮ ಹರಕೆ ಒಡವೆ ಕಾಣಿಕೆಗಳು ಉಂಡಿಯಲ್ಲಿ ಹಾಕಿ ಶ್ರೀ ಸೋಮೇಶ್ವರ ಶನಿಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಯಾರು ಪಾಪನಾ?
ಶ್ರೀ ಸೋಮೇಶ್ವರ ಶ್ರೀ ಶನಿಲಿಂಗೇಶ್ವರ ದೇವಾಲಯ, ಸಾಸಲು ಗ್ರಾಮ. ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದೇವಾಲಯದ ಮುಂಭಾಗ ಹಾಗೂ ಕೊಳದ ಹತ್ತಿರ ಸ್ವಚ್ಛತೆ ಕಾಪಾಡಬೇಕಾಗಿ ವಿನಂತಿ. ಭಕ್ತಾದಿಗಳು ಹರಕೆ ಒಡವೆ ಒಂದಕ್ಕೆ ಇಪ್ಪತ್ತೈದು ರು, ಮುಡಿ ಒಂದಕ್ಕೆ ಎಂಬತ್ತು ರು, ಪೂಜಾಕಾಯಿ ಒಡವೆಗಳು ಐದು ರೂಪಾಯಿಗೆ ಪಡೆಯಬೇಕು.
ಗೈಸ್, ಇದೆಲ್ಲ ಆ, ಗಂಟಿದ್ರೆ ಅಥವಾ ಮೈ ಕೈಯಲ್ಲಿ
ಅಣ್ಣ, ಒಂದ್ ತುರ್ಕೆ ಒಂದ್ ಗಂಟು ಕೊಡಿ.
ಬಾಲಾಜಿ
ಕಟ್ತಾ ಇದ್ರೆ, ಕೈ ಕಾಲು ಕಟ್ತಾ ಇದ್ರೆ, ದೋಷ ಇದ್ರೆ ಇದನ್ನೆಲ್ಲ ಹರಕೆ ಕಟ್ಕೊಂಡು ಉಂಡಿಗೆ ಹಾಕಿದ್ರೆ ಅದೆಲ್ಲ ಸರಿ ಹೋಗುತ್ತೆ ಅನ್ನೋದು ಇಲ್ಲಿನ ಜನಗಳ ನಂಬಿಕೆ ಅಷ್ಟೇ.
ತಗೋ, ಒಂದು ತುರ್ಕೆ ಒಂದು ಗಂಟು ತಗೋ. ಮುನ್ನೂರು. ಈಗ ಒಮ್ಮ ಕಣ್ಣೆ ಬೇರೆ ಕಿವಿನೇ ಬೇರೆ ಅಂತಾರ. ಕಲೆಗಳು, ಗುಳ್ಳೆಗಳು, ಮಚ್ಚೆ, ತುರಿ, ನಾಗರೊಡವೆ, ಕಣ್ಣೊಡವೆ, ಕಿವಿ, ಪಾದ, ಗಂಟು, ಮಕ್ಕಳು ತೊಟ್ಲು, ಆಯುಷ್ಯು, ಆರೋಗ್ಯ.
ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇರೋದಕ್ಕೋಸ್ಕರ ಪೂಜೆ ಎಲ್ಲ ಇಲ್ಲೇ ಮಾಡ್ಕೊಂತಾರೆ ಗೈಸ್.
ಏನ್ ಬೇಕು ಕಾಣುತ್ತ ಬಿಡು.
ನಾವೇ ಮಾಡ್ಕೋಬೇಕು, ಮೊದ್ಲೆಲ್ಲ ಅವರೇ ಮಾಡ್ಕೊಡ್ತಿದ್ರು.
ನೋಡ್, ಬ್ಯಾಗ್ ನಿನ್ ಕೈಲಿ ಅದೇ ಬಿಡು.
ನಾಮ ಉತ್ತಕ್ ಮಡಿಕಳನೆ ಮಡಗಿದ್ದಾರೆ ಹೆಂಗೋ.
ಕನ್ಸ್ಟ್ರಕ್ಷನ್ ಆಗ್
ಏನು?
ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಇಲ್ಲೆಲ್ಲ ನಾವೇ ಪೂಜೆ, ಇಲ್ಲಿ ಒಂದ್ ರೂಮ್ ತರ ಕಟ್ಟಿ ಅಲ್ಲಿ ದೇವ್ರುಗಳೆಲ್ಲಾನು ಇಟ್ಟಿದ್ದಾರೆ. ಇಲ್ಲಿ ನಾವು ಪೂಜೆ ಮಾಡ್ಕೊಂತೀವಿ ನಾವೇ. ಇಲ್ಲ ಆದ್ಮೇಲೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿಂದ ಮುಂದೆ ಒಂದ್ ಸ್ವಲ್ಪ ದೂರ ನಾಗಪ್ಪನ ದೇವಸ್ಥಾನ, ಅಲ್ಲಿ ಅಭಿಷೇಕ ಮಾಡ್ಬೇಕು.
ನಾಗಪ್ಪ, ನಾಗಪ್ಪ, ನಾಗಪ್ಪ.
ಹುತ್ತ ಎಲ್ಲ ಇರುತ್ತೆ ಅಲ್ಲಿ. ಹರಕೆ ಏನೇ ಇದ್ರು ಅಲ್ಲೂ ಹರಕೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು
ಏನ್ ಉಂಡಿ ಹಾಕ್ತಾನೆ.
ಹರಕೆ ಮಾಡ್ಕೊಂಡು ಏನ್ ಮಾಡ್ತಾರೆ,
ತೀರಿಸ್ತಾರೆ.
ತೀರ್ಸೋದು.
ರಂಗೋಲಿ ರಂಗೋಲಿ
ಅಲ್ಲಿ ಮಾಡ್ತಿದ್ರಲ್ವಾ ಫಸ್ಟು.
ಒಂದೇನೋ ಬೇಕಂತ ಬಾ, ಕೊಡ್ತೀವಿ ತಗೊಳಿವೆ.
ಹಾಂ ಗೈಸ್, ಇವಾಗಿನ್ನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆಮೇಲೆ ಇನ್ನೊಂದು ಇದೇ ವಿಡಿಯೋ ಕಂಟಿನ್ಯೂಟಿ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಹಾಕ್ತೀನಿ. ಅಲ್ಲಿವರೆಗೂ keep watching guys. Bye bye.
ಬರುವೆ ನಾ ಬಂದೇ ಬರುವೆ.